ಹಿಂದಿಯಲ್ಲಿ ಜನಪ್ರಿಯವಾದ ಕೌನ್ ಬನೇಗಾ ಕರೋಡ್ಪತಿ ಶೋ ಮುಂದೆ ದಕ್ಷಿಣದ ಭಾಷೆಗಳಲ್ಲಿ ಕೂಡ ಯಶಸ್ವಿಯಾಗಿತ್ತು. ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ಕಾರ್ಯಕ್ರಮ ನಿರೂಪಣೆ ಮಾಡಿ ಜನಮನ ಗೆದ್ದರು. ಇದೀಗ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಕೋಟಿ ಗೆಲ್ಲುವ ವೇದಿಕೆ ಏರ್ತಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿರುವ ನಟ ಶಿವರಾಜ್ ಕುಮಾರ್ ಶೀಘ್ರದಲ್ಲೇ ಅಮೆರಿಕಾಗೆ ತೆರಳುತ್ತಿದ್ದಾರೆ. ಅಲ್ಲಿ ಚಿಕಿತ್ಸೆ ಪಡೆಯಲು ಮುಂದಾಗಿದ್ದಾರೆ. ಅದಕ್ಕೂ ಮುನ್ನ ತಿರುಪತಿಗೆ ಭೇಟಿ ನೀಡಿ Shivanna, ಗೀತಾ ದಂಪತಿ ಮುಡಿಕೊಟ್ಟು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಫೋಟೋಗಳು ವೈರಲ್ ಆಗಿತ್ತು. ಇತ್ತೀಚೆಗೆ Shivanna ನಟನೆಯ Bhairathi Ranagal cinema blockbuster hit ಆಗಿದೆ. ತಾವೇ ಸ್ವತಃ ಚಿತ್ರವನ್ನ ನಿರ್ಮಿಸಿ ಗೆದ್ದಿದ್ದಾರೆ. ಚಿತ್ರದ ಪ್ರಚಾರ ಹಾಗೂ ವಿಜಯ್ ಯಾತ್ರೆಯಲ್ಲಿ Shivanna ಭಾಗಿಯಾಗಿದ್ರು. ಅನಾರೋಗ್ಯದ ನಡುವೆಯೂ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಇದೀಗ ಕೌನ್ ಬನೇಗಾ ಕರೋಡ್ಪತಿ ವೇದಿಕೆ ಏರ್ತಿದ್ದಾರೆ. ಕೌನ್ ಬನೇಗಾ ಕರೋಡ್ಪತಿ ಸೀಸನ್ 16 ಯಶಸ್ವಿಯಾಗಿ ಪ್ರಸಾರವಾಗ್ತಿದೆ. ಮತ್ತೊಮ್ಮೆ ಬಿಗ್ ಬಿ amithab bacchan ಶೋ ನಡೆಸಿಕೊಡ್ತಿದ್ದಾರೆ. ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನ ಕೇಳಿ ಗೆದ್ದವರು ಕೋಟಿ ರೂಪಾಯಿ ಗೆಲ್ಲುವ ಅವಕಾಶ ಇಲ್ಲಿದೆ. ಜನಸಾಮಾನ್ಯರ ಜೊತೆಗೆ ಸೆಲೆಬ್ರಿಟಿಗಳು ಕೂಡ ಆಗಾಗ ಈ ಶೋನಲ್ಲಿ ಭಾಗವಹಿಸ್ತಾರೆ. ಇದೀಗ Shivanna ಶೋನಲ್ಲಿ ಪಾಲ್ಗೊಳ್ಳುವ ಸುದ್ದಿ ಬಂದಿದೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಡಿಸೆಂಬರ್ 10ರಂದು Shivanna ಕೌನ್ ಬನೇಗಾ ಕರೋಡ್ಪತಿ ಶೋ ಚಿತ್ರೀಕರಣದಲ್ಲಿ ಭಾಗಿಯಾಗಬೇಕಿತ್ತು. amithab bacchan ಅವರ ಆರೋಗ್ಯದಲ್ಲಿ ಕೊಂಚ ಏರುಪೇರು ಆಗಿರೋದ್ರಿಂದ ಚಿತ್ರೀಕರಣ ಮುಂದೂಡಲಾಗಿದೆ. ಡಿಸೆಂಬರ್ 18ಕ್ಕೆ ಶಿವರಾಜ್ ಕುಮಾರ್ ಅಮೆರಿಕ ಫ್ಲೈಟ್ ಏರಲಿದ್ದಾರೆ. ಅದಕ್ಕೂ ಮುನ್ನ ಬಿಗ್ ಬಿ ಎದುರು ಹಾಟ್ ಸೀಟ್ನಲ್ಲಿ ಕೂತು ಕೋಟಿ ಗೆಲ್ಲುವ ಆಟ ಆಡಲಿದ್ದಾರೆ. ಒಂದು ಪ್ರಶ್ನೆ ಕೇಳಿ ಅದನ್ನೇ 4 ಆಪ್ಷನ್ ಕೊಟ್ಟು ಸರಿಯಾದ ಉತ್ತರ ಕೊಡುವಂತೆ ಕೇಳಲಾಗುತ್ತೆ. ಕ್ವಾಲಿಫೈಯರ್ ಸುತ್ತಿನಲ್ಲಿ ಗೆದ್ದವರು ಬಳಿಕ ಹಾಟ್ ಸೀಟ್ನಲ್ಲಿ ಕೂರುತ್ತಾರೆ. ಮೊದಲ ಪ್ರಶ್ನೆಗೆ 1000 ಬಹುಮಾನ ಸಿಗುತ್ತೆ. ಹಂತ ಹಂತವಾಗಿ ಬಹುಮಾನದ ಮೊತ್ತ ಏರಿಕೆ ಆಗುತ್ತೆ. ಅದರಂತೆ ಪ್ರಶ್ನೆಗಳು ಕಷ್ಟವಾಗ್ತಾ ಹೋಗುತ್ತೆ. 2 ಲೈಫ್ ಲೈನ್ಗಳು ಸಹ ಸಿಗುತ್ತೆ. ಈ ಬಾರಿ ಕೂಡ ಹಲವರು ಲಕ್ಷ ಲಕ್ಷ ಹಣ ಗೆದ್ದಿದ್ದಾರೆ. ಸೀಸನ್ 16ರಲ್ಲಿ ಸಾಕಷ್ಟು Bollywood ತಾರೆಯರು ಕೌನ್ ಬನೇಗಾ ಕರೋಡ್ಪತಿ ಹಾಟ್ ಸೀಟ್ನಲ್ಲಿ ಕೂತಿದ್ರು. ಗಾಯಕಿ ಶ್ರೇಯಾ ಘೋಷಾಲ್, ನಟ ಅಮೀರ್ ಖಾನ್, ವರುಣ್ ಧವನ್, ಅಭಿಷೇಕ್ ಬಚ್ಚನ್, ನಟಿ ವಿದ್ಯಾ ಬಾಲನ್, ನಿರ್ದೇಶಕಿ ಫರಾ ಖಾನ್ ಸಹ ಕೋಟಿ ಗೆಲ್ಲುವ ಆಟ ಆಡಿದ್ದಾರೆ. ಇದೀಗ ಕನ್ನಡದ ನಟ Shivanna ಹೋಗ್ತಿದ್ದಾರೆ. ಪುನೀತ್ ರಾಜ್ಕುಮಾರ್ ಕನ್ನಡದಲ್ಲಿ ಶೋ ನಿರೂಪಣೆ ಮಾಡಿ ಮೋಡಿ ಮಾಡಿದ್ರು. 1, 2 ಹಾಗೂ 4ನೇ ಸೀಸನ್ ಅನ್ನ ಅಪ್ಪು ನಡೆಸಿಕೊಟ್ಟಿದ್ರು. 3ನೇ ಸೀಸನ್ ಅನ್ನ ರಮೇಶ್ ಅವರು ನಡೆಸಿಕೊಟ್ಟಿದ್ರು. ಕನ್ನಡದ kotyadhipati ಶೋನಲ್ಲಿ ಕೂಡ ರಾಧಿಕಾ ಪಂಡಿತ್, ಜಗ್ಗೇಶ್, ರಮ್ಯಾ ಸೇರಿದಂತೆ ಕೆಲ ತಾರೆಯರು ಭಾಗಿಯಾಗಿದ್ರು. 4 ಸೀಸನ್ ಬಳಿಕ ಕನ್ನಡದಲ್ಲಿ ಈ ಶೋ ಮುಂದುವರೆಯಲಿಲ್ಲ. ಅಪ್ಪು ಬಿಟ್ಟರೆ ಮತ್ತೆ ಯಾರೂ ಈ ಶೋ ಅಷ್ಟು ಸೊಗಸಾಗಿ ನಡೆಸಿಕೊಡಲು ಸಾಧ್ಯವಿಲ್ಲ ಎಂದು ಅಭಿಮಾನಿಗಳು ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಈ ಕಾರ್ಯಕ್ರಮ ಶುರುವಾಗುತ್ತಾ ಕಾದ್ ನೋಡಬೇಕಿದೆ. ಇನ್ನು ಬಿಗ್ ಬಿ ಅಮಿತಾಬ್ ಹಾಗೂ Shivanna ಒಟ್ಟಿಗೆ ಕಾಣಿಸಿಕೊಳ್ತಿರುವುದು ಕುತೂಹಲ ಮೂಡಿಸಿದೆ.